ಸೆಲೆಬ್ರಿಟಿ ಪ್ರೀಮಿಯರ್ ಶೋ ಮಾಡಿದ್ವಿ. ಹಾಗೆ ಏನಂತ ಹೇಳಿದ್ರೆ ಒಂದೇ ದಿನದಿಂದ ಇವತ್ತಿನ ತನಕ ಏನಂತ ಹೇಳಿದ್ರೆ ಒಂದು 7-8 ಸ್ಕ್ರೀನಿಂದ 18 ಸ್ಕ್ರೀನ್ಗಳ ತನಕ ನಮಗೆ ಅವೈಲಬಿಲಿಟಿ ಸಿಗ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ನೀವೆಲ್ಲರೂ ಸೇರಿ ನಿಮ್ಮೆಲ್ಲರ ಸಪೋರ್ಟ್ ನಮ್ಗೆ ಹೀಗೆ ಇರಲಿ, ಇನ್ನೂ ಹೆಚ್ಚಿನ ಥಿಯೇಟರ್ ಶೋಗಳು ಮತ್ತೆ ಥಿಯೇಟರ್ಗಳು ನಮಗೆ ಸಿಗಲಿ ಅಂತ ಕೇಳ್ಕೊಳ್ತೀವಿ. ನಮ್ಮೆಲ್ಲರ ಪರವಾಗಿ ಏನಂತ ಹೇಳಿದ್ರೆ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು. ನಮ್ಮ ನಿರ್ದೇಶಕರು ಒಂದೆರಡು ಮಾತು.
ಸೊ ಸ್ಟಾರ್ಟಿಂಗಿಂದ ಎಲ್ಲ ರಿಜೆಕ್ಟ್ ಮಾಡಿದ್ರು, ಇದು ಫಾರ್ಮೆಟಲ್ಲಿ ಇಲ್ಲ ಫಿಲಮು, ಟೆಂಪ್ಲೇಟಲ್ಲಿ ಇಲ್ಲ ಫಿಲಮು, ಫಿಲಮ್ ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ. ಬಟ್ ಆಡಿಯನ್ಸ್ ರೆಸ್ಪಾನ್ಸ್ ನೋಡ್ಬಿಟ್ಟು ನಮಗೆ ದಿಗ್ಭ್ರಾಂತರ ಆಗ್ಬಿಟ್ವಿ ನಾವು. ಸೊ ನಾವು ಇದು ಕ್ಲಾಸ್ ಫಿಲಮು, ಸೊ ಏನೋ ಒಂದು 2 ವಾರ ಓಡಿಸ್ಬಿಟ್ಟು OTTಗೆ ಹಾಕ್ಬಿಡೋಣ ಅಂದ್ಕೊಂಡ್ವಿ. ಸೊ ಎಲ್ಲಿ ಎಲ್ಲ ಶೋಸ್ ಹೌಸ್ಫುಲ್ ಮಾಡ್ತಾ ಇದ್ದೀರಾ, ಜನಕ್ಕೆ ತುಂಬ ಇಷ್ಟ ಆಗ್ತಿದೆ. ಆ್ಯಂಡ್ ಎಂಡ್ ಮುಗಿಯೋ ಟೈಮ್ನಲ್ಲೆಲ್ಲ ಕೂಗಾಡ್ತಾ ಇದ್ದೀರಾ ಅಂದರೆ ಇದನ್ನೊಂದು ಮಾಸ್ ಕಮರ್ಷಿಯಲ್ ಫಿಲಮ್ ಥರ ಮಜಾ ಮಾಡ್ತಾ ಇದ್ದೀರಲ್ಲ, ಸೊ ತುಂಬ ಖುಷಿ ಆಯ್ತು.
ಇಲ್ಲ, ಮೊನ್ನೆ ಮಾತಾಡ್ತಾ ಇದ್ರಲ್ಲ ತಮ್ಮ, ಇದು ಮಾಸ್ ಆಡಿಯನ್ಸ್ಗೆ ಇದು ಕ್ಲಾಸ್ ಸಿನಿಮಾ ಇದು ಅಂತ.
ಇದು ಮಾಸ್ ಆಡಿಯನ್ಸ್ಗೆ ಅಂತ ಮಾಡಿರೋ ಕ್ಲಾಸ್ ಸಿನಿಮಾ.
Class cinema.
So ಸುಮಾರು ರಿಜೆಕ್ಷನ್ ಕಂಡ ಸಿನಿಮಾ ಇವತ್ತಿಗೆ 30ನೇ ಹೌಸ್ಫುಲ್ ಶೋ ಆಗ್ತಾ ಇದೆ.
ಅದೇ ನಾವು
ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬಂದು ನಮಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ಇಡೀ ತಂಡದಿಂದ ಒಂದ್ಸಗೆ ಕನ್ನಡದ
ಅದೇ ಜನ ಪ್ರಮೋಷನ್ಸು ನಾವು ತುಂಬ ಮಾಡಿರಲಿಲ್ಲ, ನಮ್ಮೊಂದು ಲಿಮಿಟೆಡ್ ಸರ್ಕಲ್ಗೆ ಮಾಡಿದ್ವಿ. ಬಟ್ ವರ್ಡ್ ಆಫ್ ಮೌತಿಂದ ನಮ್ಗೆ ಎರಡನೇ ದಿನದಿಂದನೇ ಹೌಸ್ಫುಲ್ ಶೋಸ್ ಆಯಿತು. ಕಂಟಿನ್ಯೂಸ್ ಹೌಸ್ಫುಲ್ ಶೋಸ್ ಬೆಂಗಳೂರಿನಲ್ಲಿ ಮತ್ತು ಮೈಸೂರಿನಲ್ಲೆಲ್ಲ ಓಪನ್ ಆಯಿತು. ಈಗ ದಾವಣಗೆರೆ, ತುಮಕೂರು, ಹುಬ್ಳಿ, ಆಮೇಲೆ ಮಂಗಳೂರು,
And ಇದು third ವೀಕಿಂದ ಎಲ್ಲ ಎಲ್ಲ ಡಿಸ್ಟಿಕ್
Kundapura third show
ಥರ್ಡ್ ವೀಕಿಂದ ಓವರ್ಸೀಸ್ ಕೂಡ ರಿಲೀಸ್ ಆಗ್ತಿದೆ.
ಓಪನ್ ಆಗಿದೆ.
Friday 22nd 22nd.
ಹಾಂ, 22nd.
Foreign ಕಂಟ್ರೀಸಲ್ಲಿ ರಿಲೀಸ್ ಆಗ್ತಿದೆ. ಮತ್ತು ಔಟ್ ಆಫ್ ಸ್ಟೇಟ್ ಕೂಡ ನಮಗೆ ಡಿಮ್ಯಾಂಡ್ ಬಂದಿದೆ. ಸೊ ಇದನ್ನು ನಾವು ಏನಂದರೆ ಯಾವ ರೀತಿ ಇದನ್ನು ಹೇಳಬೇಕು ಅಂತ ಅನ್ನಿಸ್ತಾ ಇಲ್ಲ.
ಹಾಗೆ ಈ ರೀತಿ ಸ್ಟ್ರಗಲ್ ಮಾಡ್ತಿರುವಾಗ ನಮಗೆ ಶಿವಣ್ಣ ಅವರು ಕೂಡ ನಮ್ಮ ಪ್ರೀತಿಯ ಅವರು ಟ್ವೀಟ್ ಮಾಡಿದ್ರು, ಅದರಿಂದ ನಮಗೆ ತುಂಬಾ ಹೆಲ್ಪ್ ಆಯಿತು.
ಟ್ವೀಟ್ ಮಾಡಿದ್ರು.
ಅಂಡ್ ಹಲವಾರು ಜನ ನಮಗೆ ಸಪೋರ್ಟಿಂಗ್ ನಿಂತ್ಕೊಂಡ್ರು.
Simple Suni sir.
ಶಿವಣ್ಣಗೆ.
ಸಿಂಪಲ್ ಸುನಿ ಅವರು, ನಮ್ಮ ಸಿಂಪಲ್ ಸುನಿ ಸರ್ ನಮಗೆ ನಮ್ಮ ಬೆನ್ನೆಲುಬಾಗಿ ಮತ್ತೆ ಅವರು ಕೂಡ ನಿಂತ್ಕೊಂಡ್ರು. ನಿರೂಪ್ ಭಂಡಾರಿ ಸರ್, ಅನೂಪ್ ಭಂಡಾರಿ ಸರ್, ಇವತ್ತು ಚಿತ್ರದುರ್ಗದಿಂದ ಸುಮಾರು ಜನ ನಮಗೆ ಸೆಲೆಬ್ರಿಟಿಗಳು ಬಂದಿದ್ರು, ನಮ್ಗೆಲ್ಲರಿಗೂ ಸಪೋರ್ಟಿಂಗ್ ನಿಂತ್ಕೊಂಡ್ರು.
ಇವತ್ತು ಬಂದಂಥ ಸೆಲೆಬ್ರಿಟೀಸ್.
Thank you so much ಅಂತ ಹೇಳಕ್ಕೆ ಎಲ್ಲರಿಗೂ ಇಷ್ಟ.
ಸೊ
ಓಕೆ, ಕೊನೆ ಸುದ್ದಿ ಇನ್ನೊಂದು ಸುದ್ದಿ ಹೇಳೋಣ.
ಕನ್ನಡ
ಹೇಳಿದ್ಮೇಲೆ ಇನ್ನೂ ಯಾರ್ಯಾರು ಈ ಚಿತ್ರ ನೋಡಿಲ್ಲ, ಪ್ಲೀಸ್ ಥಿಯೇಟರ್ಗೆ ಬಂದ್ಬಿಟ್ಟು ಈ ಫಿಲ್ಮ್ನ ನೋಡಿ. ಯಾರು OTTಗೋಸ್ಕರ ಕಾಯ್ಬೇಡಿ, ಎಲ್ಲರೂ ಥಿಯೇಟರ್ಗೆ ಬಂದ್ಬಿಟ್ಟು ನಮ್ಮೆಲ್ಲರಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀವಿ. ನಮ್ಮೆಲ್ಲರಿಂದ ಈಗ ನಮ್ಮ ಚಿತ್ರದ ಒಂದು ಹಾಡು ಆಡಿಬಾನಕಂದ ಹಾಡ್ತೀವಿ, ಕೇಳಿ.
ನಿಧಾನ ಕಡದ್ರೆ ಎಕೋ ಬರುತ್ತೆ.
1 2 3 ಗೋ.
ಆಡಿಬಾಯನ್ನ ಕಂದ ಅಂಗಾಲ ತೊಳೆದೇನ, ತೆಂಗಿನಕಾಯ ತಿಳಿನೀರ ತಕ್ಕೊಂಡು ಬಂಗಾರದ ಮೊರೆ ತೊಳೆದೇನ, ಆಡಿಬಾಯನ್ನ ಕಂದ ಅಂಗಾಲ ತೊಳೆದೇನ, ತೆಂಗಿನಕಾಯ ತಿಳಿನೀರ ತಕ್ಕೊಂಡು ಬಂಗಾರದ ಮೊರೆ ತೊಳೆದೇನ.
Thank you.